ಹಾಂ, ಅಲ್ಲಲ್ಲ, ಮಳೆ ಬಂದಮೇಲೆ ಇನ್ನೂ ಅನುಕೂಲ ಅಲ್ಲ ಮಳೆ.
ಹಾಂ, ನಮ್ಮ ಒಂದೆರಡು. ಹಾಂ, ಅಲ್ಲ, ಫಸ್ಟು ಶರಣ್ಯ ಬಂದರೆ ನಮ್ಮೂರಿಗೆ ಮಳೆ ಬರೋದು ಅಂತ ಈಗ ಶರಣ್ಯ ಬರಬೇಕು ಅಂತಲೇ ಆಗಿರೋದು.
ಏನಂತ ಅಪ್ಪಣೆ ಆಗಿದ್ದೀವಿ? ಹಾಂ, ನೀವು ಹೋಗಿ ನಾಲ್ಕು ದಿನ ವೆಯ್ಟ್ ಮಾಡಿ, ಈ ಶನಿವಾರದವರೆಗೂ ಟೈಮ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಶನಿವಾರದೊಳಗೆ ಮಳೆ ಬಂತು ಅಂತಂದರೆ ಮಾರನೇ ದಿನನೇ ಮಳೆ ಬಂದು ಮಾರನೇ ದಿನನೇ ಶರಣ್ಯ
ಹ್ಞೂ
ಆಯ್ತು
ಕರ್ಕೊಂಡು ಇನ್ನೂ ಅದ್ದೂರಿ ಮಾಡ್ಬೋದು ಅವಾಗ.
ಹ್ಞೂ ಮಾಡೋಣ.
ಈಗ ಅದ್ದೂರಿ ಮಾಡೋದಲ್ಲ,
ಆಯ್ತು
ಹ್ಞೂ
ಇನ್ನೂ ಅದ್ದೂರಿ ಮಾಡ್ಬೋದು ಅವಾಗ.
ಆಯ್ತು.
ನಿಮಗೊಂದು ಖುಷಿ ಇರುತ್ತೆ, ನಮಗೂ ಖುಷಿ ಇರುತ್ತೆ.
ಆಯ್ತು ಆಯ್ತು.
ಏ, ಅದು ಅಜ್ಜರಿಗೆ ಹಾಕತ್ತೆ ನಮ್ಮೂರು.
ಹ್ಞೂ
ಮಾಡ್ತಾರೆ.
ಏನ ನಮಗೆ ಶರಣ್ಯ ನಾಳಿಕೆ ಬಂತು ಅಂದ್ರೆ ನಾಳಿಕೆ ಮಳೆ ಬರುತ್ತೆ ಅಂತ ನನಗೊಂದು ನಂಬಿಕೆ ಆಗ್ಬಿಟ್ಟೈತೆ ಈಗ.
ಹ್ಞೂ
ನೆನ್ನೆ ಬರಬೇಕಿತ್ತು ಮಳೆ ನಿಮ್ಮ ಕಡೆ ಎಲ್ಲ ಸೋತೋಯ್ತು ಹಂಗೆ ಮಳೆ, ಸೋತಿರೋ ಮಳೆ.
ಹ್ಞೂ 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 ನಿನ್ನೆ
ಹಾಂ, ಆ ಕಡೆ ಹಂಗೆ ಇದಾವ.
ನಿನ್ನೆ ನಾವು ಬಂದಾಗ ಮಳೆ ಬಂದಿಲ್ಲ.
ಮೋಡ ಆಗಿತ್ತು, ಮೋಡ ಆಗಿತ್ತು, ಮಳೆ ಹಂಗೆ ಸುಮ್ಮನೆ.
ಹ್ಞೂ
ಹ್ಞೂ
ಏನು ಏನು ಆಗುತ್ತೆ, ಖರ್ಚು ಮಾಡೋದ್ರೆ ಹಂಗೆ ಮುಂದಕ್ಕೆ ಗಾಳಿ ಸೂರ್ಯ
ಇಲ್ಲ, ಬರುತ್ತೆ ನಾಳೆ.
ಹ್ಞೂ ಹ್ಞೂ
ಆಶೀರ್ವಾದ
ಅದು ಭೂಮಿಲಿ ಅಡಿಲಿರೋ ನೀರೇ ತೆಗಿದಾನಂತೆ, ಮ್ಯಾಲಿರೋ ನೀರು
ಹಾಂ, ಅದೇ ಮತ್ತೆ ಕಣ್ಣು ಬಿಟ್ಟರೆ
ಅದೇ ಮತ್ತೆ.
ಆ ಕಟ್ಟಿಗೆಯಲ್ಲಿ ಕಟ್ಟಿಗೆಲ್ಲಿಗೆ ನಿಮ್ಮ
ಏಟಾಗ್ತದೆ.
ಹ್ಞೂ
ಇದಕ್ಕೆ ಚನ್ನಗಿರಿಗೆಲ್ಲ ಎಂಥ ಮಳೆ.
ಹಾಂ, ಚನ್ನಗಿರಿಗೆ ಆಗಿತ್ತು ಮೊನ್ನೆ.
ಇವ್ರು ಸ್ವಾಸ್ತಿ ಸು ಕಟ್ಟಿಗೆಳ್ಳಿ ಸ್ವಾಮಿ.
ಕಟ್ಗೆಹಳ್ಳಿ ಅವ್ರದ್ದು.
ಹಾಂ,
ಹಾಂ, ಇವ್ರು ನಮ್ಮೂರಾಗೆ
ಹ್ಞೂ
ಬಸವನ ದೇವ್ರು ಐತಲ್ಲ, ಹಾಂ, ನಮ್ಮ ಮಂದಿಯವರು.
ವಾಸ್ತವ್ಯ.
ಆ ಜಗಳೂರಿಗೆ ಒಂದು ಪ್ರಶ್ನೆ ಹಾಕಿದ್ದು ಮಳೆ ಇಲ್ದಲೆ ಇದು ಕಟ್ಟಿಗೆಯಲ್ಲಿ
ಹ್ಞೂ
ಅದಕ್ಕೆ ಅಲ್ಲಿ ಅಪ್ಪಣೆ ಕೇಳ್ಕೊಂಬಂದೆ, ನನ್ನ ಕೈಯಿಂದಲೇ ಆಗ್ಬೇಕು ಅಂತ ಅಪ್ಪಣೆ ಆಗೈತೆ.
ಪ್ರಶ್ನೆ. ಹಾಂ,
ಅದಕ್ಕೆ ಇವ್ರು ಶರಣ ಕರ್ಕೊಂಡು ಹೋಗ್ತಾರೆ ಮತ್ತು ಅಪ್ಪಣೆ ಕೇಳಿದ್ದೆ.
ಹ್ಞೂ
ಆವತ್ತಲ್ಲ
ನಮ್ಮ ಮಂದಿಯವ್ರು ಅದೇ ಕಟ್ಗೇಳಿ.
ಬಸವನ ದೇವರ.
ಹಾಂ, ಬಸವನ ದೇವರು.
ಹ್ಞೂ
ಹ್ಞೂ
ಅವರೇ ಅದೇ ಊರು, ನಮ್ಮೂರಾಗ.
ಅಲ್ಲಿ ಹೋಗಿ ಅಪ್ಪಣೆ ಕೇಳೋದಕ್ಕೆ ಅಲ್ಲಿ ಸಿರಿಯರಾಗ ಅಪ್ಪಣೆ ಆಕತ್ತೆ ಹಿಂಗೆ.
ಹ್ಞೂ ಹ್ಞೂ
ಅವರು ಪೂಜಾರಪ್ಪ ಹೇಳಿದ್ದು ಇದು ಅವ್ರ ಕಡೆಯಿಂದಲೇ ಮಾಡ್ಬೇಕು ಅಂತ ಐತನಪ್ಪ, ಅವ್ರ ಕಡೆಯಿಂದ ಎಲ್ಲಿ ಸಾಧ್ಯವಾಗುತ್ತೆ ಅಲ್ಲಿ ಮಾಡಿಸು ಅಂತ. ಅದಕ್ಕೆ ಮತ್ತೆ ಇಲ್ಲಿ ಬಂದ್ಬಿಟ್ಟು ಎರಡು ಸತಿ.
ಆಗುತ್ತೆ, ಒಳ್ಳೇದಾಗುತ್ತಲ್ಲ.
ಹ್ಞೂ
ಎಲ್ರಿಗೂ ಭಗವಂತ ಮಳೆ ಬೆಳೆ ಕೊಟ್ಟು ಎಲ್ಲರನ್ನೂ ಕೂಡ ಕಾಪಾಡಲಿ.
ಬರ್ಲಿ ಬುದ್ಧಿ, ಬಂದು ನಮ್ಮೂರಿಗೆ ಬಂದು ಹೋಗ್ಪಟ್ಟಿದ್ದು ನೋಡಿ ಇದು ಮಾಡಲಿ. ಸ್ವಾಮಿಗೆ ಏನು ಇದು ಮಾಡಲ್ಲ, ಅದ್ದೂರೇ ಮಾಡಿ.
ಅಲ್ಲ, ಯಾಕೆ ತಡವಾಗುತ್ತಲ್ಲ ನಮಗೆ ಯಾವತ್ತು ಅಂತೇಳಿ.
ಮಳೆದೇ ಕಾರ.
ಯಾಕೆಂದ್ರೆ ನಿಮ್ಮದು ಏನೋ ಗ್ರಾಮದಲ್ಲಿ ಏನೋ ಸಮಸ್ಯೆ ಇರುತ್ತೆ.
ಅದೇ ಬಂದ್ರೆ ಪಾಪನ
ಹಾಂ,
ಅದೇ ಒಂದು.
ಪಾಪ ಮಾಡಿಲ್ಲ.
ಎಲ್ಲ ಇದು ಮಾಡಿದಂತೆ ಎಲ್ಲ.
ನೀವು ಅದು ಹೇಳೋದು ತಪ್ಪು,
ಹಾಂ,
ಹ್ಞೂ ಹ್ಞೂ
ನಾನು ಹೇಳೋದು ಕೇಳಿ. ನೀವು ಅದು ದೇವ್ರ ಕೆಲಸ ಅಂತ ಹೇಳ್ತಿಲ್ಲ.
ಹ್ಞೂ
ಮಳೆ ಬರ್ತಿಲ್ಲ ಅಂತಂದ್ರೆ ತಡ ಅಂತ ಬರ್ತಾ ಇದೆ, ತಡ ಅಂತ ಬರ್ತಾ.
ಹ್ಞೂ
ನಿಮಗೆ ಯಾವಾಗ ಕರ್ಮ ಅರಿಬೇಕು ಅಂತ ಇರುತ್ತೆ ಆವಾಗಲೇ ಕರ್ಮ ಅರಿಯೋದು.
ಹ್ಞೂ
ದೇವ್ರ ಕೆಲಸ ಬಿಟ್ಟಿರೋ ಅಂತಲ್ಲ. ದೇವರು ಒಂದು ದೇವ್ರ
ಕೇಳಿದ್ದೀರಾ ನೀವು?
ನೀ ಕೇಳಿ.
ಕೊಟ್ಟರು ಒಂದೇ. ನೀವು ಹೇಳಿದ್ರೆ ನಂಗೆ ಹೊಟ್ಟೆ ತುಂಬ ನೀವು ಊಟ ಹಾಕಿರೋದು ಏನಾದ್ರು ಹೇಳತ್ತ ದೇವರು?
ಇಲ್ಲ.
ಇಲ್ಲ.
ಈಗ ನಾವು ಪರಮಾತ್ಮ ಏನು ಮಾಡ್ಬೋದು, ಏನು ಕೊಟ್ಟು ಬೆಳಗಿಂದ ಸಂಜೆವರೆಗೂ ಕೇಳ್ತಾನೆ ಇದ್ದೀರ.
ಹ್ಞೂ ಹ್ಞೂ
ಮತ್ತು ಸಂಜೆ ಬೆಳಕರಿಯವರೆಗೂ ಪರಮಾತ್ಮ ಸೇವೆ ಮಾಡ್ತೀವಿ. ಅವನು ಹೇಳ ನನಗೆ ಹೊಟ್ಟೆ ಹಸಿತೈತೆ, ನನಗೆ ಊಟ ಹಾಕು ಅಂತೇಳಿ.
ಹ್ಞೂ
ನಮ್ಮ ಕರ್ತವ್ಯ ಏನು? ಭಕ್ತರು ತಂದಿದ್ದು ನೈವೇದ್ಯ ಮಾಡಬೇಕು, ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅವನಿಗೆ ತೃಪ್ತಿ, ಅದು ಅವ್ರ ಹರಕೆ, ಭಕ್ತಾದಿಗಳದ್ದು ಹರಕೆ ಅದು. ಅವ್ರಿಗೆ ಭಕ್ತಾದಿಗಳು ಮನಸ್ಸಿಗೆ ತೃಪ್ತಿ ಆಗುತ್ತೆ, ಭಗವಂತನಿಗೆ ತೃಪ್ತಿ ಆಗುತ್ತೆ, ನಮಗೂ ಮಾಡಿದ್ರೆ ನಮಗೂ ತೃಪ್ತಿ ಆಗುತ್ತೆ. ಅಷ್ಟೇ ವಿಚಾರ, ಇನ್ನೇನಿಲ್ಲ.
ಹ್ಞೂ.
ಸರಿನಾ? ಹಾಗೆ ಮಾಡೋದಾಗಲಿ ವಿಷಯ ಏನೇನಿಲ್ಲ. ಮತ್ತು ಪರಮಾತ್ಮ ಕೈ ತುಂಬನೇ ಇಡ್ಬೋದು. ಅಲ್ಲಪ್ಪ ಹಂಗೆ ಅಂತೇಳಿ ಏನಾಗಲ್ಲ. ಮಳೆ ಬರುತ್ತೆ, ಖಂಡಿತ ಬಂದೇ ಬರುತ್ತೆ.
ಅದೇ ಶನಿವಾರದೊಳಗೆ ಬಂದು ಮಳೆ ಬಂದು ಭಾನುವಾರ ದಿವಸ ಹಾಕಿಸ್ತೀವಿ.
ಮಳೆ ಬಂದು ಶನಿವಾರ ನಾನು ಹೇಳಿದ್ದೀನಿ, ನೀವು
ನಾವು ಒಂದ್ಸಲ ನಮ್ಮ ಸ್ವಾಮಿ ಆಶೀರ್ವಾದದಿಂದ ಬಂತು ಅಂದ್ರೆ ನಾವು ಕರೆಕ್ಟ್.
ಅವ್ರು ಹೇಳೋದು ನಾಳೆನೇ ಬರುತ್ತೆ, ನಾಳೆ ಬರ್ಬೋದು. ನಾನು ಹೇಳ್ತೀನಿ, ಮಾತಾಡ.